Audio Jungle.
ನಾವು ಇವತ್ತು ಬೆಂಗಳೂರಿನ ಜನತೆ ಓಕೆ, ನಮಸ್ಕಾರ. MG motors, Jubilant motor works ಅವರ ವತಿಯಿಂದ ಇವತ್ತು MG ಹೊಸ ಕಾರು ವಿಂಡ್ಸರ್ ಪ್ರೋ ಇದರ 150 ಗಾಡಿ ಡೆಲಿವರಿ ಸೆರೆಮನಿ ನಾವು ಇವತ್ತು ನೆರವೇರಿಸ್ತೀವಿ. 150 ಗಾಡಿ ಅಕ್ರಾಸ್ ಕರ್ನಾಟಕ ಎಲ್ಲ ಲೊಕೇಶನ್ ಸೇರಿಸಿ 150 ಗಾಡಿನ ನಾವು ಇವತ್ತು ಡೆಲಿವರಿ ಮಾಡಿದ್ದೀವಿ. ವಿಂಡ್ಸರ್ ಪ್ರೋ ಹೊಸ ಗಾಡಿ ಲಾಂಚ್ ಆಗಿದ್ದು 8ನೇ ತಾರೀಕು ಮೇ. ಲಾಂಚ್ ಆಗಿ 24 ಗಂಟೆ ಒಳಗಡೆ 8,000 ಬುಕ್ಕಿಂಗು, ದೇಶದ ಎಲ್ಲ ಕಡೆಯಿಂದ 8,000 ಬುಕ್ಕಿಂಗು ಈ ಗಾಡಿಗೆ ಪ್ರಾಪ್ತಿಯಾಗಿದೆ. ತುಂಬ ಸಕ್ಸಸ್ಫುಲ್ ಮಾಡಲು. ಈ ಗಾಡಿ ಬಗ್ಗೆ ನಾನು ಸ್ವಲ್ಪ ಹೇಳೋದಾದರೆ, ಈ ಗಾಡಿ ಪ್ಯೂರ್ ಎಲೆಕ್ಟ್ರಿಕ್ ಕಾರು, 50.9 ಕಿಲೋವಾಟ್ ಬ್ಯಾಟ್ರಿ ಇದೆ ಈ ಗಾಡಿಯಲ್ಲಿ. 449 ಕಿಲೋಮೀಟರು ಒಂದು ಸಲ ಚಾರ್ಜ್ ಮಾಡಿದ್ರೆ 449 ಕಿಲೋಮೀಟ್ರ್ ಓಡಿಸ್ಬೋದು ಈ ಗಾಡಿನ. ತುಂಬ ಸ್ಪೇಷಿಯಸ್ ಆಗಿದೆ, ತುಂಬ ಕಂಫರ್ಟೇಬಲ್ ಆಗಿದೆ. ಈ ಗಾಡಿಯಲ್ಲಿ ತುಂಬ ಅತ್ಯಾಧುನಿಕ ಫೀಚರ್ಸ್ಗಳಿದೆ. ಆಟೋನಮಸ್ ಡ್ರೈವಿಂಗ್ ಇದೆ ಈ ಗಾಡಿಯಲ್ಲಿ. ಈ ಗಾಡೀಲಿ ಸೀಟ್ಸು ನಿಮಗೆ ಬಿಸ್ನೆಸ್ ಕ್ಲಾಸ್ ಫ್ಲೈಟಲ್ಲಿ ಹೋದಾಗ ಇರುವಂಥ ಸೀಟ್ಸ್ ಇದೆ, ಅಷ್ಟು ಒಳ್ಳೆ ಕಂಫರ್ಟ್ ಇದೆ. ಇನ್ನೂ ಸುಮಾರು ಫೀಚರ್ಸ್ ಇದೆ ಈ ಗಾಡೀಲಿ. ತುಂಬ ಸಕ್ಸಸ್ಫುಲ್ ಕಾರು. ಬೆಂಗಳೂರಲ್ಲೇ ನಾವು ಈ ಗಾಡಿಯ ಹಳೆ ಅವತಾರ ಅಂದರೆ 38 ಕಿಲೋವಾಟ್ ಬ್ಯಾಟ್ರಿ ಗಾಡಿ ನಾವು ಅಕ್ಟೋಬರಲ್ಲಿ ಲಾಂಚ್ ಮಾಡೋದ್ರಿಂದ ಇವಾಗ ತನಕ 2,500 ಗಾಡಿನ ನಾವು ಕಸ್ಟಮರ್ಸಿಗೆ ಡೆಲಿವರಿ ಮಾಡಿದ್ದೀವಿ. ಈ ಇಲೆಕ್ಟ್ರಿಕ್ ಕಾರು ಒಂಥರ ರೆವಲ್ಯೂಷನೈಸ್ ಮಾಡಿದೆ ಬೆಂಗಳೂರಿನ ಜನತೆಗೆ. ಬೆಂಗಳೂರಿನ ಜನತೆ ಜಾಸ್ತಿ ಇವಾಗ ಇಲೆಕ್ಟ್ರಿಕ್ ಕಾರ್ ಕಡೆಗೆ ವಾಲ್ತಾ ಇದ್ದಾರೆ. ಇದು ನಮ್ಮ ಈ ಸಿಟಿಗೆ ಕೂಡ ತುಂಬ ಒಂದು ಒಳ್ಳೆಯ ವಿಷಯ. ಯಾಕಂದರೆ ಸಿಲಿಕಾನ್ ಸಿಟಿಯಿಂದ ವಾಪಸ್ಸು ಗಾರ್ಡನ್ ಸಿಟಿ ಆಗಬೇಕು ನಮ್ಮ ಬೆಂಗಳೂರು. ಅದಕ್ಕೆ ಇದೊಂದು ಪ್ರಯಾಸ. ಧನ್ಯವಾದಗಳು.
Sir, service centre.
ಬುಕಿಂಗ್ ಆಫರ್ ಏನಾದ್ರು ನಡೀಲಿದೆ?
ಸೊ ಇವಾಗ ಈ ಗಾಡಿ ನಾವು ಲಾಂಚ್ ಮಾಡಿದಾಗ ಇದ್ರದ್ದು ಪ್ರೈಸ್ 17.49 ಲ್ಯಾಕ್ಸಿಂದ ಶುರು ಮಾಡಿದ್ದು. ಇದು ಮೊದಲು 8,000 ಬುಕ್ಕಿಂಗ್ಗೆ ಮಾತ್ರ ಪ್ರಾಪ್ತಿ ಇತ್ತು. ಈಗ ಇದರ ಗಾಡಿ ಬೆಲೆ ₹18,10,000. This is one of the most right price for the car ಅಂತ ನಾನು ಹೇಳ್ಬೋದು. ಯಾಕಂದರೆ ಇದರಲ್ಲಿರೋ ಫೀಚರ್ಸು ಈ ಗಾಡಿಗೆ ₹18.1 lakh is the price that we are offering.
Sir, you have done a good thing, of course. You have given all the statistics.